ಪೂರ್ವದಿಂದಲೂ ನಿನ್ನ ಸಿಂಹಾಸನವು ಸ್ಥಿರವಾಗಿದೆ, ಅನಾದಿಯಿಂದ ನೀನು ಇದ್ದೀ. ಶುಕ್ರವಾರ ಮೂವತ್ತೊಂದನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ. ಈ ದಿನದ ವಾಕ್ಯ ಧ್ಯಾನಕ್ಕಾಗಿ ನಾನು ಆರಿಸಿಕೊಂಡಿರುವಂಥ ವೇದ ಭಾಗವು ಯೋಹಾನನು ಬರೆದ ಸುವಾರ್ತೆ ಒಂದನೇ ಅಧ್ಯಾಯದ ಮೂವತ್ತೊಂಬತ್ತನೇ ವಚನ. ಆತನು ಬಂದು ನೋಡಿರಿ ಅಂದಾಗ ಅವರು ಬಂದು ಆತನು ಇಳ್ಕೊಂಡಿದ್ದ ಸ್ಥಳವನ್ನು ನೋಡಿ ಆ ದಿವಸ ಆತನ ಸಂಗಡ ಇದ್ದರು. ಆಗ ಹೆಚ್ಚು ಕಡಿಮೆ ಸಾಯಂಕಾಲ ನಾಲ್ಕು ಗಂಟೆ ಆಗಿತ್ತು ಎಂಬುವಂಥದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಶುಭೋದಯ. ಯೇಸು ಇಳುಕೊಂಡಂಥ ಸ್ಥಳವನ್ನು ನೋಡಿ ಯೇಸುವನೊಂದಿಗೆ ಇಳಿಕೊಂಡಿದ್ದರು. ಅದ್ಭುತ ಅನುಭವ ಅನುಭವಿಸಿದರು. ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಕರ್ತನಲ್ಲಿ ಪ್ರಿಯರೇ, ಈ ವಾಕ್ಯ ಧ್ಯಾನ ಮಾಡೋಣ. ಈ ದಿನದ ವಾಕ್ಯ ಧ್ಯಾನದ ಶೀರ್ಷಿಕೆ ಯೇಸುವಿನೊಂದಿಗೆ ಇಳುಕೊಳ್ಳುವುದು. ಕರ್ತನಲ್ಲಿ ಪ್ರಿಯರೇ, ಸ್ನಾನಿಕನಾದಂಥ ಯೋಹಾನನು ತಾನು ಅನೇಕರನ್ನು ಪಾಪ ವಿಮೋಚನೆಗೆ ಸ್ನಾನ ದೀಕ್ಷೆ ಮಾಡಿಸಿಕೊಳ್ಳಿರಿ, ದೇವರ ಕಡೆಗೆ ತಿರುಗಿಕೊಳ್ಳಿರಿ ಎಂಬುದಾಗಿ ಕೂಗುತ್ತಾ ಹೇಳುತ್ತಿದ್ದನು. ಮತ್ತು ಬರಬೇಕಾದಂಥ ಮೆಸ್ಸಿಯನು ತಾನಲ್ಲ ಎಂಬುದಾಗಿ, ತನ್ನ ಹಿಂದೆ ಬರುವಂಥವನೇ ಮೆಸ್ಸಿಯನು. ಸ್ನಾನಿಕನಾದ ಯೋಹಾನನಾದರೂ ನೀರಿನಲ್ಲಿ ಅವರಿಗೆ ಸ್ನಾನ ದೀಕ್ಷೆ ಕೊಡುವಂಥವನಾಗಿದ್ದಾನೆ. ಆದರೆ ಬರುವಂಥ ಮೆಸ್ಸಿಯನು ಅವರಿಗೆ ಆತ್ಮದಿಂದಲೂ ಬೆಂಕಿಯಿಂದಲೂ ಅಭಿಷೇಕ ಅಂದರೆ ಸ್ನಾನ ದೀಕ್ಷೆ ಕೊಡುತ್ತಾನೆಂಬುದಾಗಿ ಹೇಳಿದನು. ಯೇಸು ಬರುವಾಗ ಯೇಸುವನ್ನು ಕಂಡು, ಇಗೋ ಯಜ್ಞಕ್ಕೆ ನೇಮಿಸಿದಂಥ ಕುರಿಮರಿ ಎಂಬುದಾಗಿ ಕೂಗಿ ಹೇಳಿದನು. ಇದನ್ನು ನೋಡಿದಂಥ ಯೋಹಾನನ ಇಬ್ಬರು ಶಿಷ್ಯರು ಯೇಸುವನ್ನು ಹಿಂಬಾಲಿಸುತ್ತಾ ಹೋದರು. ಯೇಸು ನಿಮಗೇನು ಬೇಕಾಗಿದೆ ಎಂಬುದಾಗಿ ಕೇಳಿದಾಗ, ನೀನು ಎಲ್ಲಿ ಉಳುಕೊಂಡಿದ್ದಿ ಎಂಬುದಾಗಿ ಕೇಳಿದರು. ಯೇಸು ಬಂದು ನೋಡಿರಿ ಎಂಬುದಾಗಿ ಹೇಳಿದಾಗ ಯೇಸುವಿನೊಂದಿಗೆ ಹೋಗಿ ಅಲ್ಲಿ ಇಳುಕೊಂಡರು. ಇದಾದ ನಂತರ ಆ ಇಬ್ಬರಲ್ಲಿ ಒಬ್ಬರನು ಆಂದ್ರೆಯನು ಆಂದ್ರೆಯನು ಹೋಗಿ ಪೇತ್ರನು ತನ್ನ ಅಣ್ಣನಾದ ಪೇತ್ರನಿಗೆ, ನಾವು ಮೆಸ್ಸಿಯನನ್ನು ಕಂಡಿದ್ದೇವೆ ಎಂಬುದಾಗಿ ಹೇಳಿದನು. ಪೇತ್ರನನ್ನು ಕರಕೊಂಡು ಯೇಸುವಿನ ಬಳಿಗೆ ಹೋದನು. ಕರ್ತನಲ್ಲಿ ಪ್ರೇರೆ, ಯೇಸುವಿನೊಂದಿಗೆ ಇರುವಾಗ ಅದ್ಭುತವಾದಂಥ ಅನುಭವ ಆಗುತ್ತದೆ.
ಅನುಭವವಾದದ್ದು ತಾನೇ ಮೆಸ್ಸಿಯನೆಂಬುದಾಗಿ ತಿಳ್ಕೊಂಡು ತಿಳ್ಕೊಂಡಂಥವರು ತಾನು ಮಾತ್ರ ಇಟ್ಟುಕೊಳ್ಳದೆ ಅದನ್ನು ಪ್ರಚಾರ ಮಾಡುವಂಥವನು. ಆಂದ್ರೇಯನೇ ಪ್ರಥಮ ಬಾರಿಗೆ ಯೇಸುವೆ ಮೆಸ್ಸಯ್ಯ ಎಂಬುದಾಗಿ ಪ್ರಚಾರ ಮಾಡಿದ್ದೆಂಬುದಾಗಿ ಇಲ್ಲಿ ನೋಡಬಹುದು. ಕರ್ತನಲ್ಲಿ ಪ್ರಿಯರೇ, ಯೇಸುವಿನೊಂದಿಗೆ ಇರಲಿಕ್ಕೆ ನಾವು ಬಯಸಬೇಕು. ಯೇಸು ನಮ್ಮನ್ನು ಆಹ್ವಾನಿಸುವಾಗ, ಯೇಸುವಿನೊಂದಿಗಿದ್ದಾಗ ಅದ್ಭುತ ಅನುಭವ ನಮಗಾಗುತ್ತದೆ. ಆ ಅನುಭವವನ್ನು ನಾವು ಅನೇಕರಿಗೆ ಸಾರಬೇಕು, ಹೇಳಬೇಕು. ಇದನ್ನೇ ನಾವು ಮಾಡುತ್ತಾ ದೇವರನ್ನು ಮಹಿಮೆ ಪಡಿಸೋಣ. ಕರ್ತನೇ, ದಯಮಯ ಸ್ವಾಮಿ, ಕೃಪಾ ಸಂಪೂರ್ಣನಾದ ದೇವರೇ, ಕೊಟ್ಟಂಥ ಕೃಪೆಗಾಗಿ, ನಡೆಸಿದಂಥ ರೀತಿಗಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ ಬೇಡಿದೆವು ತಂದೆಯೇ, ಆಮೇನ್.